Hi friends, welcome to my channel Housewife Usha. ನೋಡಿ ಫ್ರೆಂಡ್ಸ್, Shivaratri ಹಬ್ಬ ಹತ್ರ ಬರ್ತಾ ಇದೆ. ಈಗ Shivaratri ಹಬ್ಬ ಹೇಗೆ ಮಾಡೋದು ಹೇಗೆ ಅಂತೇಳಿ ಈ ಕಥೆಯಲ್ಲಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಸಣ್ಣದೊಂದು ಕತೆ ಫ್ರೆಂಡ್ಸ್. ಈ ಕತೆ ನಿಮ್ಗೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. ರಂಗಪ್ಪ ಮತ್ತು ನಾಗಮ್ಮ ಅಂತೇಳಿ ಒಂದು ಫ್ಯಾಮ್ಲಿ ಇರುತ್ತೆ ಫ್ರೆಂಡ್. ಅವ್ರದ್ದು ಬಡತನದ ಕುಟುಂಬ. ಒಂದು ಕಾಡಲ್ಲಿ ವಾಸ ಮಾಡ್ತಾ ಇರ್ತಾರೆ. ಅವಲ್ಲ ಇರೋದ್ರಲ್ಲೇ ನೆಮ್ಮದಿಯಾಗಿ ಆರಾಮವಾಗಿ ಜೀವನವನ್ನು ಮಾಡ್ತಾ ಇರ್ತಾರೆ. ಜೀವನ ಮಾಡ್ತಾ ಇದ್ದಾಗ ಆ ಕಾಡಲ್ಲಿರ್ತಕ್ಕಂಥ ಹಣ್ಣುಗಳು ಮತ್ತು ಗೆಣಸು ಈ ಥರ ಏನಾದರೂ ಹಣ್ಣುಗಳು ಸಿಕ್ಕಿದಾಗ ಅದನ್ನೇ ತಿಂದು ಜೀವನವನ್ನು ಮಾಡ್ತಾ ಇರ್ತಾರೆ. ಒಂದು ಸಣ್ಣದೊಂದು ಗುಡಿಸಲು ಮನೆ ಹಾಕ್ಕೊಂಡು ವಾಸವನ್ನು ಮಾಡ್ತಾ ಇರ್ತಾರೆ. ಆದರೆ ರಂಗಪ್ಪ ನಾಗಮ್ಮ ಕೂಡ ಒಂದು ದಿವಸ ಕಾಡಿಗೆ ಹೋಗ್ಬಿಟ್ಟು ಹಣ್ಣುಗಳನ್ನು ತರೋಣ ಅಂತೇಳಿ ಇಬ್ಬರು ಓಡಾಡ್ತಾ ಇರ್ತಾರೆ. ಓಡಾಡ್ತಾ ಇದ್ದಾಗ ಅಲ್ಲಿ ಒಂದು ಶಿವನ ದೇವಸ್ಥಾನ ಒಂದಿರುತ್ತದೆ. ಆ ಶಿವನ ದೇವಸ್ಥಾನದಲ್ಲಿ ಎಲ್ಲ ಪಾಡು ಬಿದ್ದೋಗಿರುತ್ತೆ. ಅಂದರೆ ಗೂಡುಗಳೆಲ್ಲ ಕಟ್ಕೊಂಡು ಗಲೀಜಾಗಿ ಯಾರು ಪೂಜೆ ಮಾಡದೆ ಹಾಗೆ ಬಿಟ್ಬಿಟ್ಟಿರ್ತಾರೆ. ಆವಾಗ ರಂಗಪ್ಪ ಮತ್ತು ನಾಗಮ್ಮ ಇಬ್ಬರು ಹೋಗಿ ಎಲ್ಲ ಕ್ಲೀನ್ ಮಾಡಿ, ಕಲ್ಯಾಣ ಇರುತ್ತೆ, ಆ ಕಲ್ಯಾಣವನ್ನೆಲ್ಲ ಸ್ವಚ್ಛತೆ ಮಾಡಿ, ಆವಾಗ ಶಿವನಿಗೆ 9 ಬಿಂದಿಗೆ ನೀರನ್ನು ತೆಗೆದುಕೊಂಡು ಬಂದು ಆಗ ನಾಗಮ್ಮ ರಂಗಪ್ಪ ಇಬ್ಬರು ಕ್ಲೀನ್ ಮಾಡಿ ಸ್ವಚ್ಛತೆ ಎಲ್ಲ ಮಾಡಿಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬಂದು ರಂಗಪ್ಪನಿಗೆ ಕೂತ್ಕೊಂಡಿದ್ದಾಗ ಶಿವನು ಕನಸಲ್ಲಿ ಬಂದು ಹೇಳ್ತಾನೆ, ನನ್ನ ಪೂಜೆಯನ್ನು ಮಾಡು, ಯಾರೂ ಮಾಡ್ತಾಯಿಲ್ಲ ರಂಗಪ್ಪ ಅಂತ ಕೇಳ್ತಾನೆ. ಆಗ ಕೇಳಿದಾಗ ರಂಗಪ್ಪನಿಗೆ ಎಚ್ಚರ ಆಗಿ ಆಗ ನಾಗಮ್ಮನಿಗೆ ಹೇಳ್ತಾನೆ, ನಾವು ಶಿವಪ್ಪನ ದೇವಸ್ಥಾನದಲ್ಲೇ ವಾಸ ಮಾಡೋಣ, ನಾವಿಲ್ಲಿರೋದು ಬೇಡ ಅಂಥೇಳಿ. ಆಗ ಬೆಳಗಿನ ಜಾವನೇ ಅಲ್ಲಿ ಹೋಗಿ ಶಿವಪ್ಪನ ದೇವಸ್ಥಾನದಲ್ಲಿ ಪೂಜೆ ಎಲ್ಲವನ್ನು ಮಾಡಲು ಸಿದ್ಧತೆಯನ್ನು ಮಾಡ್ಕೊತಾರೆ. ಆಗ ಸಿದ್ಧತೆಯನ್ನು ಮಾಡಿಕೊಂಡು ಎಲ್ಲವನ್ನು ಮಾಡ್ತಾ ಇರ್ತಾರೆ. ಆಗ ಶಿವ ಪಾರ್ವತಿಯು ದೇವಲೋಕದಲ್ಲಿ ಮಾತನಾಡಿಕೊಳ್ಳುತ್ತಾರೆ. ಪಾರ್ವತಿ ಕೇಳುತ್ತಾಳೆ, ನೋಡಿ ಶಿವಪ್ಪ ಸ್ವಾಮಿ, ನೀವು ಯಾರೂ ನನ್ನ ಪೂಜೆ ಮಾಡುತ್ತಿಲ್ಲ ಅಂತ ಅಂದುಕೊಂಡಿದ್ದೀರಲ್ಲ, ನೋಡಿ ಕಾಡಿನಲ್ಲಿ ರಂಗಪ್ಪ ಅನ್ನೋರು ಪೂಜೆಯೆಲ್ಲ ಮಾಡಿ ನಿಮ್ಮನ್ನು ಎಷ್ಟು ಅಲಂಕಾರ ಮಾಡಿದ್ದಾರೆ, ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ ರಂಗಪ್ಪನಿಗೆ ಅಂತ ಹೇಳುತ್ತಾರೆ. ರಂಗಪ್ಪ ಎಲ್ಲವನ್ನು ಮಾಡಿ ಶಿವನ ಧ್ಯಾನವನ್ನು ಮಾಡುತ್ತಾ ಇರ್ತಾರೆ. ಆಗ ದೇವಲೋಕದಲ್ಲಿ ಶಿವ ಪಾರ್ವತಿ ಇಬ್ಬರು ಮಾತನಾಡಿಕೊಳ್ಳುತ್ತಾರೆ. ರಂಗಪ್ಪ, ನಿನ್ನ ಮೇಲೆ ಎಷ್ಟು ಪ್ರೀತಿ ಇದೆ, ನಿನಗೆ ಎಷ್ಟು ಪೂಜೆಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ, ಯಾರು ಸಹಾಯ ಮಾಡುತ್ತಿಲ್ಲ ಅಂತ ಹೇಳಿ ಪಾರ್ವತಿ ಮತ್ತು ಶಿವಪ್ಪ ಒಂದು ಹಳ್ಳಿಗೆ ಬರುತ್ತಾರೆ. ಆ ಪಕ್ಕದ ಊರಿನಲ್ಲಿ ಬಂದು ಹೇಳುತ್ತಾರೆ, ಅಲ್ಲಿ ರಂಗಪ್ಪ ಮತ್ತು ನಾಗಮ್ಮ ಅಂತೇಳಿ ವಾಸವಾಗಿದ್ದಾರೆ, ಒಂದು ಶಿವನ ದೇವಸ್ಥಾನ ಇದೆ, ಅಲ್ಲಿ ಪೂಜೆಗಳೆಲ್ಲ ನಡೀತಾ ಇದೆ ಅಂತ ಹೇಳಿದಾಗ ಆಗ ಶಿವನು ಪಾರ್ವತಿ ಆ ಊರಿನಲ್ಲಿ ಹೇಳುತ್ತಾರೆ, ಅವರಿಗೆ ಸಹಾಯ ಮಾಡಿ, ನಿಮ್ಮ ಊರಿಗೆಲ್ಲ ಒಳ್ಳೆಯದಾಗುತ್ತದೆ ಅಂತ. ಆಗ ಹೇಳಿದ ಮೇಲೆ ಪಕ್ಕದ ಊರಿನವರೆಲ್ಲ ಬಂದು ಅವರಿಗೆ ಸಹಾಯ ಮಾಡಿ ಅವರಿಗೆ ಸಣ್ಣದಾಗಿ ಒಂದು ಮನೆ ಕಟ್ಟಿಸಿಕೊಡುತ್ತಾರೆ. ಅವರಲ್ಲೇ ನೆರವಾಗಿರುತ್ತಾರೆ. ಆವಾಗ ಪೂಜೆಗಳು, ಪುನಸ್ಕಾರಗಳು, ದೇವರ ಜ್ಞಾನ, ಕೀರ್ತಿಗಳು, ಅನ್ನದಾನ ಎಲ್ಲವನ್ನೂ ಮಾಡುತ್ತಾರೆ. ಆಗ Shivaratri ಹಬ್ಬ ಬರುತ್ತದೆ. ಶಿವನಿಗೆ ಪ್ರಸಾದವನ್ನೆಲ್ಲ ಇಟ್ಟಿರ್ತಾರೆ. ಆಗ ಶಿವನು ಪಾರ್ವತಿ ವೇಷವಾಕಿಕೊಂಡು ಬರುತ್ತಾರೆ ಅವ್ರ ಮನೆಗೆ ಬಂದು. ಆವಾಗ ರಂಗಪ್ಪನನ್ನು ಮತ್ತು ನಾಗಮ್ಮನ ಕೇಳುತ್ತಾರೆ, ನಿಮಗೆ ಏನು ವರ ಬೇಕು ಕೇಳು ಅಂತ. ಕೇಳಿದಾಗ, ನಮಗೆ ಒಂದು ಮಗು ಬೇಕು ಸ್ವಾಮಿ, ಎಷ್ಟೋ ವರ್ಷಗಳಿಂದ ನಾವು ದೇವರ ಜ್ಞಾನ ಮಾಡ್ಕೊಂಡು ಹೋಗ್ತಾ ಇದ್ದೀರಿ, ನಮಗೆ ಮಗುವಿಲ್ಲ ಅಂತ ಬೇಡಿಕೊಳ್ಳುತ್ತಾರೆ. ಆಗ ಶಿವ ಪಾರ್ವತಿಯು ಅವರಿಬ್ಬರಿಗೆ ಆಶೀರ್ವಾದ ಮಾಡಿ ಹೋಗುತ್ತಾರೆ. ಆಗ ಕುಮಾರ ಅಂತೇಳಿ ಒಂದು ಮಗು ಜನ್ಮವಾಗುತ್ತದೆ. ಆಗ ಕುಮಾರ ಅಂತೇಳಿ ನಾಮಕರಣ ಮಾಡಿ ಆವಾಗ ಶಿವನ ದೇವಸ್ಥಾನದಲ್ಲಿ ನಿಷ್ಠೆ ಭಕ್ತಿಯಿಂದ ಗಂಡ ಹೆಂಡತಿ ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಮಾಡ್ಕೊಂಡು ಹೋಗ್ತಾ ಇದ್ದಾಗ ಕುಮಾರ ದೊಡ್ಡವನಾಗ್ತಾನೆ. Shivaratri ಹಬ್ಬ ಬರುತ್ತದೆ. ಆಗ Shivaratri ಹಬ್ಬ ಬಂದಾಗ ಅವರಮ್ಮನೇ ಪ್ರಸಾದವನ್ನು ಕೊಟ್ಟು ಕಳಿಸಿರ್ತಾಳೆ. ನೋಡು ಕುಮಾರ, ನೀನು ಶಿವನಿಗೆ ಇವತ್ತು ಊಟ ಕೊಟ್ಬಿಟ್ಬಾ, ನಿಮ್ಮಪ್ಪ ತುಂಬ ಲೇಟ್ ಆಗುತ್ತದೆ ಅಂತ ಹೇಳಿ. ಆಗ ಹೋಗಿ ಪ್ರಸಾದವನ್ನು ಕೊಟ್ಟು ತಿನ್ನು ತಿನ್ನು ಅಂತ ಹೇಳಿ ಬೇಡಿಕೊಳ್ಳುತ್ತಾನೆ. ಆದರೆ ಬೇಡಿಕೊಂಡಾಗ ಶಿವನು ಬರುವುದೇ ಇಲ್ಲ. ಆದರೆ ಕುಮಾರನಿಗೆ ಗೊತ್ತಾಗೋದೇ ಇಲ್ಲ, ನಮ್ಮಪ್ಪ ಬಂದು ಶಿವನಿಗೆ ನಿಜವಾಗ್ಲೂ ಪ್ರಸಾದ ಕೊಡ್ತಾ ಇದ್ದಾರೆ ಅಂತ ತಿಳಿದುಕೊಂಡಿರುತ್ತಾನೆ. ಅವರು ತಂದೆ ಬಂದು ಅಲ್ಲಿ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಪ್ರಸಾದವನ್ನು ಕೊಟ್ಟು ಶಿವನ ಮುಂದೆ ಎಡೆಯನ್ನು ಇಟ್ಟು ಹೋಗುತ್ತಿದ್ದರು. ಆದರೆ ಕುಮಾರನಿಗೆ ಗೊತ್ತಾಗದೆ ನೀನು ತಿನ್ನಲೇಬೇಕು ಅಂತೇಳಿ ಹಠ ಮಾಡುತ್ತಾನೆ. ಆಗ ಹಠ ಮಾಡಿ ಅಲ್ಲಿ ಇರ್ತಕ್ಕಂಥ ಪ್ರಸಾದವನ್ನು ತಿನ್ನಲೇಬೇಕು. ಯಾಕೆ ತಿನ್ನುತ್ತಿಲ್ಲ ಸ್ವಾಮಿ, ನಾನು ಬಂದಿರೋದಕ್ಕೆ ತಿನ್ನುತ್ತಿಲ್ಲ ಅಂತ ಹೇಳಿ ತಲೆಯನ್ನು ಒಡೆಯುತ್ತಾನೆ. ಆಗ ತಲೆ ಒಡೆದಾಗ ಆವಾಗ ಶಿವ ಪ್ರತ್ಯಕ್ಷನಾಗಿ ಕುಮಾರ ಬಾ ಅಂತ ಹೇಳಿ ಪ್ರಸಾದವನ್ನು ತಿನ್ನುತ್ತಾನೆ. ಆಗ ಕುಮಾರನಿಗೆ ತುಂಬ ಸಂತೋಷವಾಗುತ್ತದೆ. ಆಗ ಸಂತೋಷವಾದಾಗ ಮನೆಯಲ್ಲಿ ಹೋಗಿ ಹೇಳುತ್ತಾನೆ, ಅಮ್ಮ ಇವತ್ತು ಶಿವನು ಬಂದು ಊಟ ಮಾಡಿ ಹೋದ, ನನಗೆಷ್ಟು ಸಂತೋಷವಾಗುತ್ತಿದೆ ಗೊತ್ತಾ, ಅಬ್ಬಾ ಹೇಗೋ ನನ್ನ ಶಿವ ಸ್ವಾಮಿಗೆ ಊಟ ಕೊಟ್ಬಿಟ್ಟೆ ಅಂತ ಖುಷಿಯಿಂದ ಹೋಗಿ ಅಮ್ಮನಿಗೆ ಹೇಳುತ್ತಾನೆ. ಆಗ ಅಮ್ಮನಿಗೆ ಹೇಳಿದಾಗ ಅಮ್ಮ ನಂಬಲಿಲ್ಲ. ಕುಮಾರ ನೀನೇ ತಿಂದುಬಿಟ್ಟು ಸುಳ್ಳನ್ನು ಹೇಳುತ್ತೀಯ ಅಂತೇಳಿ ಅಮ್ಮ ಹೊಡೆಯಲು ಹೋಗುತ್ತಾಳೆ. ಇಲ್ಲ ಅಮ್ಮ, ನಾನು ಸುಳ್ಳು ಹೇಳುತ್ತಿಲ್ಲ, ಬಾ ಬೇಕಾದರೆ ಶಿವನನ್ನೇ ಕರೆಯುತ್ತೇನೆ, ಶಿವನೇ ಬಂದು ಊಟ ಮಾಡಿದ ಅಂತ ಹೇಳಿ ಪ್ರಸಾದವನ್ನು ಶಿವನೇ ತಿಂದ ಅಂತ ಹೇಳುತ್ತಾನೆ. ಆಗ ಎಷ್ಟು ಹೇಳಿದರೂ ದೇವಸ್ಥಾನಕ್ಕೆ ಕರೆದುಕೊಂಡು ಅವರಮ್ಮ ಬಂದರೂ ಕುಮಾರ ಶಿವನನ್ನು ತುಂಬ ಬೇಡಿಕೊಳ್ತಾನೆ. ಆಗ ಶಿವಪ್ಪ ಬರುವುದೇ ಇಲ್ಲ. ಆಗ ಶಿವಪ್ಪ, ನೀನು ಬರದೇ ಇಲ್ಲದಿದ್ದರೆ ನಾನು ಒಡೆದುಕೊಳ್ಳುತ್ತೇನೆ ಅಂತೇಳಿ ತಲೆಯನ್ನು ಒಡೆಯಲು ಹೋಗುತ್ತಾನೆ. ಶಿವ ಪಾರ್ವತಿ ಪ್ರತ್ಯಕ್ಷರಾಗಿ ಹೇಳುತ್ತಾರೆ, ಕುಮಾರ ಪ್ರಸಾದವನ್ನು ಕೊಟ್ಟ, ನಾನು ತಿಂದೆ ಅಂತ ಹೇಳಿ. ಆಗ ಅವರ ತಂದೆ ತಾಯಿಗೆ ತುಂಬ ಖುಷಿಯಾಗುತ್ತದೆ. ಶಿವಪ್ಪ ಪಾರ್ವತಿನೇ ಪ್ರತ್ಯಕ್ಷರಾಗಿದ್ದಾರೆ ಅಂತ ಹೇಳಿ ತುಂಬ ಖುಷಿ ಪಡುತ್ತಾರೆ. ಇವರ ಕುಟುಂಬ ಖುಷಿಯಾಗಿ ಸಂತೋಷವಾಗಿ ಯಾವಾಗಲೂ ಚೆನ್ನಾಗಿರಲಿ ಅಂತೇಳಿ ಶಿವ ಪಾರ್ವತಿಯು ಆಶೀರ್ವಾದ ಮಾಡಿ ಹೋಗುತ್ತಾರೆ. ದಾನ ಧರ್ಮ ಅಂತ ಹೇಳಿ ಎಲ್ಲವನ್ನು ಅವತ್ತಿನಿಂದ Shivaratri ಹಬ್ಬದಲ್ಲಿ ಮಾಡಬೇಕು, ಎಲ್ಲರಿಗೂ ಊಟ ಹಾಕಬೇಕು. ದೇವರು ಅವರಿಗೆ ಹಣ ಆಸ್ತಿ ಎಲ್ಲವನ್ನೂ ಕೊಟ್ಟ ಮೇಲೆ ವರ್ಷ ವರ್ಷನೂ ದಾನ ಧರ್ಮಗಳನ್ನು ಕುಮಾರ ತಂದೆ ತಾಯಿನೂ ಮಾಡಿಕೊಂಡು ಹೋಗ್ತಾ ಇರ್ತಾರೆ ಫ್ರೆಂಡ್ಸ್. ನೋಡಿ, ಈ ಕತೆ ನಿಮಗೇನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Thank you friends.